ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಎಲ್ರಿಗೂ Ganesha habba ದ ಶುಭಾಶಯಗಳು. ಆ Ganesha ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಒಳ್ಳೆಯ ನೆಮ್ಮದಿ, ಸಂತೋಷ ಎಲ್ಲವನ್ನ ನೀಡಲಿ. ಆ Ganesha ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತ ನಾನು ಕೇಳ್ಕೊತೀನಿ. ಈ Ganesha habba ಕೂಡ ಒಂದು ಉತ್ತಮ ಮತ್ತು ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಕಡೆ ಉತ್ತಮ ಮಳೆಯಾಗಿದೆ, ಉತ್ತಮ ಮಳೆಯಿಂದ ಕೆರೆ ಕಟ್ಟೆಗಳು ತುಂಬಿದೆ. ಮತ್ತು Ganesha habba ಮಾಡೋದಕ್ಕೂ ಈ ಮಳೆ ಬಂದು ಚೆನ್ನಾಗಾಗಿರೋದಕ್ಕೂ ಒಂದು ಒಂದು ರೀತಿ ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು. Ganesha habba ಬರೋಷ್ಟರಲ್ಲಿ ಇಡೀ ಕೆರೆ ಕಟ್ಟೆಗಳು ತುಂಬಿರಬೇಕು ಅನ್ನೋದು ಒಂದು ವಾಡಿಕೆ. ಹಾಗಾಗಿ ಫ್ರೆಂಡ್ಸ್, Ganesha habba ಬಂದಿದೆ, ಎಲ್ಲರಿಗೂ ಒಳ್ಳೆಯದನ್ನು ತರಲಿ, ಒಳ್ಳೆಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ. ಆ Ganesha Ganapa Vigna vinayaka ನಿಮ್ಮೆಲ್ಲ ಕೆಲಸಗಳಿಗೆ ಯಾವುದೇ ಅಡೆತಡೆ ಇದ್ದರೆ ಅದನ್ನೆಲ್ಲ ನಿವಾರಿಸಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ಸುಖ ಶಾಂತಿ ಸಂತೋಷ ನೆಮ್ಮದಿ ಎಲ್ಲ ಕಡೆ ಹರಡಲಿ. ದ್ವೇಷ ಬೇಡ, ಅಸೂಯೆ ಬೇಡ, ಶಾಂತಿ ನೆಲೆಸಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ನಿಮ್ಮ ಏನೇನು ಹೊಸ ಕನಸುಗಳಿದೆಯೋ ಆ ಕನಸುಗಳಿಗೆಲ್ಲ ಈಡೇರಲಿ ಅಂತ ನಾನು ಆ ಸ್ವಾಮಿಯಲ್ಲಿ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ಗೌರಿ Ganesha habba ದ ಶುಭಾಶಯಗಳು ಅಂತ ನಾನು ಹೇಳ್ತೀನಿ. Happy Gowri Ganesha festival to all. ಎಲ್ಲರಿಗೂ ಮತ್ತೊಮ್ಮೆ ಗೌರಿ Ganesha habba ದ ಹಾರ್ದಿಕ ಶುಭಾಶಯಗಳು.